ಆತ್ಮೀಯರೇ, ಎಲ್ಲರಿಗೆ ಸ್ವಾಗತ. ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಾಗ GK ಸಂಬಂಧಪಟ್ಟ ಹಲವಾರು ಪ್ರಶ್ನೆಗಳು ಬರ್ತಾವ. ಅದರಲ್ಲಿ ಮುಂಬರುವ ವಿಲೇಜ್ ಅಕೌಂಟೆಂಟ್ ಆಗಲಿ, PDO ಆಗಲಿ, ಮತ್ತೆ KAS exam, ಮತ್ತೆ ಯಾವ್ದಪ್ಪ ಅಂದ್ರ PS exam ಕೂಡ ಇತ್ತೀಚೆಗೆ ಏನದ ಮುಂದಿನ ತಿಂಗಳು, ಇದೇ ತಿಂಗಳು ನಡೆಯುತ್ತದ. ಅದರಲ್ಲಿ ಪ್ರಮುಖವಾಗಿ ಯಾವ ಪ್ರಶ್ನೆಗಳು ಬರ್ತಾವ ಅಂದ್ರೆ GK topic ಮೇಲೆ ಬರ್ತಾವ. ಅದರಲ್ಲಿ ಇವತ್ತು ಯಾವ ಟಾಪಿಕ್ ಅಂದ್ರ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಅಂತ ಬರ್ತಾರೆ. ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅಂದ್ರ ಇದು ಭಾರತದಲ್ಲಿ ಕ್ರೀಡಾ ಕ್ಷೇತ್ರ ನೀಡುವ ಒಂದು ಅತ್ಯುನ್ನತ ಪ್ರಶಸ್ತಿ ಆಗದ. ಹಾಗಾದ್ರೆ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಅದಲ್ರಿ, ಇದು ಯಾವ ವರ್ಷ ಸ್ಥಾಪನೆ ಆಗುತ್ತೆ ಅಂದ್ರ 1992ರ ಸ್ಥಾಪನೆ ಆಗುತ್ತೆ ನೋಡ್ರಿ. ಯಾವ ವರ್ಷ ಸ್ಥಾಪನೆ ಆಗುತ್ತಾ? 1992. ಹಾಗಾದ್ರೆ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ನೀಡುವವರು ಯಾರಪ್ಪ ಅಂದ್ರ ಭಾರತ ಸರ್ಕಾರದ, ಯಾವ ಸರ್ಕಾರದ ರೀ? ಭಾರತ ಸರ್ಕಾರದ ಯುವ ವ್ಯವಹಾರ ಅಂತ ಬರ್ತ ನೋಡ್ರಿ. ಯಾವ ವ್ಯವಹಾರ? ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯ ಅಂತ ಬರ್ತ ನೋಡ್ರಿ. ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯ ಈ ಪ್ರಶಸ್ತಿಯನ್ನು ನೀಡುತ್ತದ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ನೀಡುವವರು ಯಾರಪ್ಪ ಅಂದ್ರ ಭಾರತ ಸರ್ಕಾರದ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದವರು ನೀಡ್ತಾರ. ಹಾಗಾದ್ರೆ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ನೀಡುವ ಕ್ಷೇತ್ರ ಯಾವ್ದಾಗಿದೆ ಅಂದ್ರ ಕ್ರೀಡಾ ಕ್ಷೇತ್ರ ನೋಡ್ರಿ. ಭಾರತದಲ್ಲಿ ಕ್ರೀಡಾ ಕ್ಷೇತ್ರಕ್ಕೆ ನೀಡುವ ಒಂದು ಅತ್ಯುನ್ನತ ಪ್ರಶಸ್ತಿ ಯಾವ್ದಂದ್ರ ಯಾವ್ದ್ರಿ? ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಆಗಿದೆ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಯಾವ ಕ್ಷೇತ್ರ ಕೊಡ್ತೀವ್ರಿ? ಕ್ರೀಡಾ ಕ್ಷೇತ್ರದಲ್ಲಿ. ಹಾಗಾದ್ರೆ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯ ಮೊತ್ತ ಎಷ್ಟಪ್ಪ ಅಂದ್ರ 25 ಲಕ್ಷ ರೂಪಾಯಿ. ಎಷ್ಟದ್ರಿ ಪ್ರಶಸ್ತಿಯ ಮೊತ್ತ? 25 ಲಕ್ಷ ರೂಪಾಯಿ ಕೊಡ್ತೀವಿ ನೋಡ್ರಿ. ಎಷ್ಟು ಲಕ್ಷ? 25 ಲಕ್ಷ ರೂಪಾಯಿ. ಮತ್ತೆ ಯಾವ್ದಂದ್ರ ಪ್ರಶಸ್ತಿ ಫಲಕ ಕೊಡ್ತೀವಿ. 25 ಲಕ್ಷ ರೂಪಾಯಿ ಮತ್ತ ಪ್ರಶಸ್ತಿ ಫಲಕ ಕೊಡ್ತೀವಿ. ಹಾಗಾದ್ರೆ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡುವವರು, ನೀಡುವವರು ಕೇಳಿದ್ರ ಭಾರತ ಸರ್ಕಾರದ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯ. ಇದನ್ನ ಪ್ರದಾನ ಮಾಡುವವರು ಯಾರಪ್ಪ ಅಂದ್ರ ಭಾರತ ಸರ್ಕಾರದ ಒಬ್ಬ ಭಾರತ ಪ್ರಥಮ ಪ್ರಜೆ ಎಂದು ಕರೆಯಲ್ಪಡುವ ರಾಷ್ಟ್ರಪತಿಯವರು ಏನ್ ಮಾಡ್ತಾರೆ? ಇದನ್ನ ಪ್ರದಾನ ಮಾಡ್ತಾರ. ಯಾವ ಪತಿ? ರಾಷ್ಟ್ರಪತಿಯವರು ಏನ್ ಮಾಡ್ತಾರ? ಪ್ರದಾನ ಮಾಡ್ತಾರ. ಅದೇ ತರ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡುವ ಸ್ಥಳ ಯಾವ್ದಪ್ಪ ಅಂದ್ರ ದೆಹಲಿಯ ಕ್ರೀಡಾ ಭವನ ಅಂತ ಬರ್ತದೆ ನೋಡ್ರಿ. ಯಾವ್ದ್ರಿ ಅದು? ದೆಹಲಿಯ ಕ್ರೀಡಾ ಭವನದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರ. ದೆಹಲಿಯ ಕ್ರೀಡಾ ಭವನ. ಅದೇ ತರ ಹಾಗಾದ್ರೆ ಈ ಪ್ರಶಸ್ತಿಯನ್ನು, ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡುವ ದಿನಾಂಕ ಯಾವಾಗ ಅಂದ್ರ ಆಗಸ್ಟ್ 29. ಯಾಕೆ ಅವತ್ತೇ ಪ್ರದಾನ ಮಾಡ್ತಾರ ಅಂದ್ರೆ, ಆಗಸ್ಟ್ 29 ಯಾವ ದಿನ ಆಚರಣೆ ಮಾಡ್ತೀವಿ ಅಂದ್ರೆ ರಾಷ್ಟ್ರೀಯ ಕ್ರೀಡಾ ದಿನ, ನ್ಯಾಷನಲ್ ಸ್ಪೋರ್ಟ್ಸ್ ಡೇ ಅಂತ ಆಚರಣೆ ಮಾಡ್ತೀವಿ. ಇದನ್ನ ಯಾಕೆ ಆಚರಣೆ ಮಾಡ್ತೀವಿ ಅಂದ್ರ ಮೇಜರ್ ಧ್ಯಾನ್ ಚಂದ್ ಅವರು 1905 ಆಗಸ್ಟ್ 29ರಂದು ಜನಿಸ್ತಾರ. ಅವರ ಹುಟ್ಟಿದ ದಿನವಾದ ಆಗಸ್ಟ್ 29ನ್ನ ರಾಷ್ಟ್ರೀಯ ಕ್ರೀಡಾ ದಿನ ಅಂತ ಆಚರಣೆ ಮಾಡ್ತೀವಿ. ಯಾವ ವರ್ಷದಿಂದ ಆಚರಣೆ ಮಾಡತ್ತೀವಿ ಅಂದ್ರೆ ಇದು ರಾಷ್ಟ್ರೀಯ ಕ್ರೀಡಾ ದಿನವನ್ನು 2012ರಿಂದ. ಪ್ರಥಮ ಬಾರಿಗೆ ರಾಷ್ಟ್ರೀಯ ಕ್ರೀಡಾ ದಿನ ಯಾವಾಗ ಆಚರಣೆ ಮಾಡತ್ತೀವಿ? ಆಗಸ್ಟ್ 29 ಆಚರಣೆ ಮಾಡತ್ತೀವಿ. ಅದೇ ತರ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪ್ರಥಮವಾಗಿ ಪಡೆದವರು ಯಾರಪ್ಪ ಅಂದ್ರ ನಮ್ಮ ವಿಶ್ವನಾಥನ್ ಆನಂದ್ ಅಂತ ಬರ್ತಾರ ನೋಡ್ರಿ. ಯಾವ ಆನಂದ? ವಿಶ್ವನಾಥನ್ ಆನಂದ್ ಅವ್ರು ಏನ್ ಮಾಡ್ತಾರೆ? ಈ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಪಡಿತಾರ. ವಿಶ್ವನಾಥನ್ ಆನಂದ್ ಅವರು ಯಾವ ವರ್ಷ ಪಡೆದ್ರಪ್ಪ ಅಂದ್ರ ನೋಡ್ರಿ, ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಕೇಳಿದ್ರೆ ವಿಶ್ವನಾಥನ್ ಆನಂದ. ಯಾವ ವರ್ಷ ಪಡೆದ್ರ ಅಂದ್ರ 1992ರ ಪಡಿತಾರ. ಯಾವ ಆಟಗಾರ ಅಂದ್ರೆ ಚೆಸ್ ಆಟಗಾರ ಆಗಿರ್ತಾರ ನೋಡ್ರಿ. ಯಾವ ಆಟಗಾರ ಆಗಿರ್ತಾರ? ಚೆಸ್ ಆಟಗಾರ ಆಗಿರ್ತಾರ. ಅದೇ ತರ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರಪ್ಪ ಅಂದ್ರ ಯಾರೇ? ನಮ್ಮ ಕರ್ಣಂ ಮಲ್ಲೇಶ್ವರಿ ಅಂತ ಬರ್ತಾರ ನೋಡ್ರಿ. ಯಾರ್ರೀ ಅವರು? ಕರ್ಣಂ ಮಲ್ಲೇಶ್ವರಿ ಅಂತ ಬರ್ತಾರ. ಈ ಕರ್ಣಂ ಮಲ್ಲೇಶ್ವರಿಯರು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಆಗಿದ್ದಾರ. ಇವ್ರು ಯಾವ ವರ್ಷ ಪಡಿತಾರ ಅಂದ್ರ 1994ರ ಪಡಿತಾರ. ಇವ್ರು ಯಾವ ಕ್ಷೇತ್ರ ಅಂದ್ರ ಭಾರ ಎತ್ತುವಿಕೆ. ಯಾವ ಎತ್ತುವಿಕೆ ಅಂದ್ರ ಭಾರ ಎತ್ತುವಿಕೆ ಅಥವಾ ಇದಕ್ಕ ವೇಟ್ ಲಿಫ್ಟಿಂಗ್ ಅಂತ ಕರಿತೀವಿ ನೋಡ್ರಿ. ಏನ್ ಕರಿತೀವ್ರಿ? ವೇಟ್ ಲಿಫ್ಟಿಂಗ್ ಅಂತ ಕರಿತೀವಿ. ಹಾಗಾದ್ರೆ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ, ಇದು 2018ರ ಎಕ್ಸಾಮ್ ಕೇಳಿದ್ದ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರಪ್ಪ ಅಂದ್ರ ಪಂಕಜ್ ಅಡ್ವಾಣಿ ಅಂತ ಬರ್ತಾರ ನೋಡ್ರಿ. ಯಾವ ಅಡ್ವಾಣಿ? ಪಂಕಜ್ ಅಡ್ವಾಣಿ ಅವ್ರು ಪಡಿತಾರ. ಪಂಕಜ್ ಅಡ್ವಾಣಿ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕೇಳಿದ್ರ ಪಂಕಜ್ ಅಡ್ವಾಣಿ. ಇವ್ರು ಯಾವ ವರ್ಷ ಪಡೆದ್ರ ಅಂದ್ರ ಪಂಕಜ್ ಅಡ್ವಾಣಿ ಅವರು 2005ರ ಪಡಿತಾರ. ಯಾವ ಕ್ಷೇತ್ರಪ್ಪ ಅಂದ್ರ ಬಿಲಿಯರ್ಡ್ಸ್ ಅಂತ ಬರ್ತ ನೋಡ್ರಿ. ಆಟ ಯಾವ್ದಂದ್ರ ಅದು ಬಿಲಿಯರ್ಡ್ಸ್, ಅಥವಾ ಇನ್ನೊಂದ್ ಹೆಸರು ಏನ್ ಕರಿತೀವಿ ಅಂತ ಇದಕ್ಕ ಸ್ನೂಕರ್ ಅಂತ ಕರಿತೀವಿ, ಅಥವಾ ಸ್ನೂಕರ್ ಅಂತ ಕರಿತೀವಿ, ಸ್ನೂಕರ್. ಹಾಗಾದ್ರೆ ಇತ್ತೀಚೆಗೆ ನಮ್ಮ ಎಕ್ಸಾಮ್ ಕೇಳೋದು ಇತ್ತೀಚೆಗೆ ಕೊಟ್ಟವ್ರ ಬಗ್ಗೆ ಕೇಳ್ತಾನ. ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಇತ್ತೀಚೆಗೆ ಪಡೆದವ್ರು 2023 ಯಾರಪ್ಪ ಅಂದ್ರ ಯಾರಂದ್ರೆ ಇಬ್ರು ಪಡಿತಾರ, ಎರಡು ಜನ. ಒಂದನೇದವರು ಸಾತ್ವಿಕ್ ಸಾಯಿರಾಜ್ ಅಂತ ಬರ್ತಾರ ನೋಡ್ರಿ. ಯಾರ್ರೀ ಅವರು? ಸಾತ್ವಿಕ್ ಸಾಯಿರಾಜ್. ಸಾತ್ವಿಕ್ ಸಾಯಿರಾಜ್ ಅನ್ನೋರು ಪಡಿತಾರ. ಇನ್ನೊಬ್ರು ಯಾರಪ್ಪ ಅಂದ್ರ ಚಿರಾಗ್ ಶೆಟ್ಟಿ ಅಂತ ಬರ್ತಾರ ನೋಡ್ರಿ. ಯಾವ ಶೆಟ್ಟಿ? ಚಿರಾಗ್ ಶೆಟ್ಟಿ. ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿ ಅವ್ರು ಏನ್ ಮಾಡ್ತಾರೆ? ಈ ಪ್ರಶಸ್ತಿಯನ್ನು ಪಡಿತಾರ 2023ರಲ್ಲಿ. ಯಾವ ಕ್ಷೇತ್ರ ಪಡೆದ್ರಪ್ಪ ಅಂದ್ರ ಇವ್ರಿಬ್ರು ಯಾವ ಆಟ ಅಂದ್ರೆ ಬ್ಯಾಡ್ಮಿಂಟನ್ ಆಟಗಾರರಾಗಿರ್ತಾರ ನೋಡ್ರಿ. ಯಾವ ಆಟಗಾರರು? ಬ್ಯಾಡ್ಮಿಂಟನ್ ಆಟಗಾರರು, ಬ್ಯಾಡ್ಮಿಂಟನ್ ಆಟಗಾರ ಆಗಿರ್ತಾರ. ಓಕೆ, ಇದೇನಪ್ಪಾ ಅಂದ್ರ ಒಂದು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಮಾಹಿತಿ ಆಗಿರ್ತದೆ. ನಮ್ ಎಕ್ಸಾಮ್ ಏನ್ ಕೇಳ್ತಂದ್ರ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯ ಮೊದಲ ಹೆಸರು ಏನಾಗಿತ್ತಪ್ಪ ಅಂದ್ರ ರಾಜೀವ್ ಗಾಂಧಿ ಖೇಲ್ ರತ್ನ ಅಂತ ಕರಿತೀವಿ. ಇತ್ತೀಚೆಗೆ ಏನ್ ಮಾಡಿದ್ರೆ 2021ರಲ್ಲಿ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಇದು ಪ್ರಶಸ್ತಿ ಮೊದಲ ಹೆಸರಾದ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಹೆಸರು ತೆಗೆದು ಏನಂತ ನಾಮಕರಣ ಮಾಡಿದ್ರು? ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅಂತ ಮಾಡಿದ್ರು. ಈ ಮೇಜರ್ ಧ್ಯಾನ್ ಚಂದ್ ಅವರು 1928, 1932, 1936ರಲ್ಲಿ ಮೂರು ಬಾರಿ ಒಲಿಂಪಿಕ್ಸ್ ನಲ್ಲಿ ಹಾಕಿಯಲ್ಲಿ ಏನ್ ಮಾಡಿದ್ರು? ಚಿನ್ನದ ಪದಕ ಪಡೆದ್ರು. ಆದ್ದರಿಂದ ಮೇಜರ್ ಧ್ಯಾನ್ ಚಂದ್ ಅವ್ರನ್ನ ಏನ್ ಕರಿತಾರಪ್ಪ ಅಂದ್ರ ಭಾರತದ ಹಾಕಿ ಮನುಷ್ಯ ಅಂತ ಕರೀತಾರ, the magician of hockey ಎಂದು ಕರೀತಾರ. ಇದೇನಪ್ಪಾ ಅಂದ್ರ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಒಂದು ಮಾಹಿತಿ ಆಗಿರ್ತದ. ಎಲ್ಲರೂ ಕ್ಲಾಸ್ ಕೇಳಿಗೆ ಧನ್ಯವಾದಗಳು. Thank you.